ಆಯುರ್ವೇದದಲ್ಲಿ Kiratha Kaddi ಅಂತ ಹೇಳ್ತಾರೆ.
ಏನು ಹೇಳ್ತಾರೆ?
Kiratha Kaddi ಅಂತ ಹೇಳ್ತಾರೆ.
Kiratha Kaddi.
ನಾವು ಇದಕ್ಕೆ ಇದು ಭಾರಿ ಕಾರ್ಕೋಟಕ ಕಹಿ ಇರುತ್ತೆ. ಇದನ್ನ ಬಾಣಂತಿಗೆ ಇದ್ರದ್ದು ಕಷಾಯ ಮಾಡಿ ಕೊಡ್ತಾರೆ, ಸಾರು ಮಾಡ್ತಾರೆ. ಸ್ವಲ್ಪ ಕಹಿ ಇರುತ್ತೆ Kiratha Kaddi ಅಂತ.
ಇದರಿಂದ ಏನು ಉಪಯೋಗ ನಮಗೆ?
ಇದು ತುಂಬಾ ಆಯುರ್ವೇದದಲ್ಲಂತೂ ತುಂಬಾ ಬರುತ್ತೆ Kiratha Kaddi.
ಅಲ್ಲ, ಈಗ ಬಾಣಂತಿ ಕೊಡ್ತೀವಲ್ಲ, ಅದರಿಂದ ಏನು
ಬಾಣಂತಿಗೆ ಕಿಡ್ನಿಗೆ ಏನಾದ್ರೂ ಪ್ರಾಬ್ಲಮ್, ಅದೇ ಒಟ್ಟು ಬಾಣಂತಿಗೆ ಔಷಧೀಯ ಸಸ್ಯ ಇದು. ಶುಗರಿಗೂ ಬರುತ್ತೆ.
ಶುಗರಿಗೆ.
Kiratha Kaddi ಅಂತ ಹೇಳ್ತಾರೆ.
ಅಂದ್ರೆ ಈಗ ಈಗ ಬೇರೆ ಯಾವ್ದ್ರೊಳಗೆ ಹಾಕ್ಬೋದು, ಇದನ್ನ ಉಪಯೋಗಿಸ್ಬೋದು ಯಾವ್ದಾದ್ರು?
ಇದನ್ನ ಒಣಗಿಸ್ಬಿಟ್ಟು, ಇಲ್ಲ ಸಾಂಬಾರ್ ಗಿಂಬಾರ್ ಮಾಡಕ್ ಬರಲ್ಲ, ಒಣಗಿಸಿ ಕಷಾಯ ಮಾಡಿ ಕುಡಿತಾರೆ. ಕಹಿ ಇರುತ್ತೆ.
ಕಹಿ ಇರ್ತದೆ, ಕಷಾಯ ಥರನೇ.
ಇದನ್ನ ಒಣಗಿಸಿಟ್ಕೊಂಡ್ರು ನೀವು ಒಂಥರ ಈ ತರ ಈ ಬಣ್ಣ ಬರುತ್ತೆ.
ಅಂದ್ರೆ ಕಹಿ ಇತ್ತು ಅಂದ್ರೆ ನಾವು ಈಗ ಒಂದ್ ಚಮಚ 2 ಚಮಚ ತಗೊಂಡ್ರೆ ಅದೇ ದೊಡ್ಡ ಮಾತು.
ನಮ್ಗೆಲ್ಲ ಏನಂದ್ರೆ ಒಂದೊಂದು ಅರ್ಧ ಅರ್ಧ ಲೋಟ ಕಷಾಯನೇ ಕೊಡೋದು ಕುಡಿಯಕ್ಕೆ. ಕುಡಿದು ಬಿಡುದು ಅದಂದ್ರೆ ಇದ್ರ ಜೊತೆ ಇದನ್ನ ಕುದಿಸ್ಬಿಟ್ಟು ಚೂರು ಬೆಲ್ಲ ಹಾಕಿ,
ಬೆಲ್ಲ ಮತ್ತೆ
ಬೆಲ್ಲ ಈ ಸೊಪ್ಪು ಹಾಕಿ ಕುದಿಸೋದು. ಒಂದು ಅರ್ಧ ಲೋಟ ಸೋಚ್ಬಿಟ್ಟು ಕುಡಿಯಕ್ಕೆ ಕೊಡ್ತಿದ್ರು ಮಕ್ಳಿಗೆ ನಂಜಿಗೆ.
ಇದು ಮಲೆನಾಡು ಬಿಟ್ಟು ಮತ್ತೆ ಬಯಲುಸೀಮೆಲೆಲ್ಲ ಸಿಗ್ತದ?
ಎಲ್ಲ ಕಡೆ ಬರುತ್ತೆ.
ಬರ್ತದೆ.
ಬೆಳಿತಾರೆ ಈಗ ನೀವು ಆಯುರ್ವೇದಕ್ಕೆ ಗೋಸ್ಕರ ಇದ್ ಮಾಡ್ತಾರೆ. ನಾವು Kiratha Kaddi ಅಂತ ಹೇಳ್ತೀವಿ.
Kiratha Kaddi. ಮತ್ತೆ ಬೇರೆ ಹೆಸರು ಏನಾದ್ರು ಉಂಟಾ?
ಇಲ್ಲ, ಸಂಸ್ಕೃತದಲ್ಲೇ ಅದೇ Kiratha Kaddi ಅಂತ ನೀವು ಅಂಗಡಿಲಿ, ಗ್ರಂಥಿ ಅಂಗಡಿಲಿ ಒಣಗಿಸಿದ್ದು ಸಿಗುತ್ತೆ.
Kiratha Kaddi.
ಇದು ಹಸಿ ಇದೆ.